ಧಾರವಾಡ ಜಿಲ್ಲೆ ಹುಬ್ಬಳ್ಳಿಯ ಅಮರಗೋಳ ಕೃಷಿ ಮಾರುಕಟ್ಟೆ ಕಾರ್ಯಾಲಯ ಎಪಿಎಂಸಿಯಲ್ಲಿ ಇಂದು ರೈತರು ಭಾರೀ ಪ್ರಮಾಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು.
ಹಸಿರು ಕಂಡರ ರೈತನ ಕಣ್ಣಿಗೆ ಹಿಡಸದಂತ ಪ್ರೇಮ, ಹೊಲದ ಮ್ಯಾರ್ಯಾಗ ನಿಂತ ಕಣ್ಣಾಗ ಕಣ್ಣಿಟ್ಟ ಕಾಪಾಡಿರಣ್ಣ ಅನ್ನದಾತನ್ನ, ಕಣ್ಣಾಗ ಕಣ್ಣಿಟ್ಟ ಕಾಪಾಡಿರಣ್ಣ ಅನ್ನದಾನ. ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂಥ ಕರ್ಮ? ರೈತ
ಸಂಪೂರ್ಣ ಖರೀದಿ ವ್ಯವಹಾರ ಬಂದಾಗಿದ್ದು, ರೈತರು ತಮ್ಮ ಟ್ರ್ಯಾಕ್ಟರ್ಗಳ ಮೂಲಕ ಮಾರುಕಟ್ಟೆ ಆವರಣದಲ್ಲೇ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲೆ ಹಾಗೂ ವಿವಿಧ ಭಾಗಗಳಲ್ಲಿ ರೈತರು ಬೆಳೆದ ಉಳ್ಳಾಗಡ್ಡಿ, ಈರುಳ್ಳಿ ಬೆಲೆ ಸಂಪೂರ್ಣವಾಗಿ ಕುಸಿದಿರುವುದರಿಂದ ರೈತರು ಭಾರೀ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮಾರುಕಟ್ಟೆಯಲ್ಲಿ ಕೇವಲ 100ರಿಂದ 500 ಕ್ವಿಂಟಲಿಗೆ ಮಾತ್ರ ಬೆಲೆ ದೊರೆಯುತ್ತಿರುವುದರಿಂದ ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಬೆಳೆದ ಬೆಳೆ ಹೆಸರು ಕಾಳು ಬೆಳೆಗಾಗಿ ಸರ್ಕಾರ ಖರೀದಿ ಕೇಂದ್ರ ಘೋಷಿಸಿದ್ದರೂ ಯಾವುದೇ ಖರೀದಿ ಪ್ರಕ್ರಿಯೆ ಪ್ರಾರಂಭವಾಗದಿರುವುದರಿಂದ ಕಳೆದ 2 ತಿಂಗಳಿಂದ ರೈತರು ಬೆಂಬಲ ಬೆಲೆಗಾಗಿ ಹೋರಾಟ ನಡೆಸಿ ಸರ್ಕಾರದ ಗಮನ ಸೆಳೆಯಲು ಪ್ರಯತ್ನಿಸಿದರೂ ಸರ್ಕಾರ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಶಿವಾನಂದ ಕರಿಗಾರ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದೆ.
ಮುಂಗಾರು ಹಂಗಾಮಿನಿಂದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆದ ಈರುಳ್ಳಿ ಬೆಳೆ ಇಂದು ಮಾರುಕಟ್ಟೆಯಲ್ಲಿ ನೆಲಕಚ್ಚಿದೆ. ಸರ್ಕಾರ ತಕ್ಷಣ ಸ್ಪಂದಿಸದಿದ್ದರೆ ನಾವು ನಿರಂತರ ಉಪವಾಸ ಸತ್ಯಾಗ್ರಹಕ್ಕೆ ಮುಂದಾಗುತ್ತೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಬೆಹಟಿಯಿಂದ ಬಂದೇವಿ, ಮತ್ತೆಲ್ಲ ಸುತ್ತಮುತ್ತ ಗ್ರಾಮಗಳಿಂದ ಎಲ್ಲ ರೈತರು ಬಂದಾರ. ಇವತ್ತ ಉಳ್ಳಾಗಡ್ಡಿ ಬೆಲೆ ಪೂರ್ತಿಯಾಗಿ ಕ್ವಿಂಟಲ್ಗೆ ಒಂದು 100, 200, 400, 500 ಆಗಿದ್ರಿಂದ ಇವತ್ತೆಲ್ಲ ರೈತರು ಹೋರಾಟದ ಹಾದಿಯನ್ನ ಹಿಡಿಬೇಕಾದಂತ ಅನಿವಾರ್ಯತೆ ಐತಿ. ಇವತ್ತ ಹೆಸರು ಖರೀದಿ ಕೇಂದ್ರ ಹೆಸರು ಬಂದು 2 ತಿಂಗಳಾತ, ಇದುವರೆಗೂ ಖರೀದಿ ಕೇಂದ್ರ ಮಾಡಾಕತ್ತಿಲ್ಲ. ಉಳ್ಳಾಗಡ್ಡಿ ಏನು ಈ ಬೆಂಬಲ ಬೆಲೆಯನ್ನ 2 ತಿಂಗಳ ಈಗ 2 ದಿನದ ಒಳಗನ ಮಾಡದ ಹೋದ್ರ ಮುಂದಿನ ದಿನದಲ್ಲಿ ಎಲ್ಲಾ ರೈತರು ಇವತ್ತ ಸಾಂಕೇತಿಕವಾಗಿ ನಾವು ಒಂದು ಹೇಳಕಂತ ಬಂದಿದ್ದೇವೆ. ಮುಂದಿನ ದಿನದಲ್ಲಿ ಎಲ್ಲಾ ಗ್ರಾಮಗಳ ರೈತರನ್ನ ಒಗ್ಗೂಡಿಸಿ ಈ ಹುಬ್ಬಳ್ಳಿಯ APMC ಮತ್ತೆಲ್ಲ ಮಾರ್ಕೆಟ್ಗಳನ್ನ ಬಂದ್ ಮಾಡುವಂತಹ ಒಂದು ಕೆಲಸವನ್ನ ಮಾಡ್ಬೇಕಂತ ಉದ್ದೇಶವನ್ನು ಹೊಂದಿದೆ. ನಾವು ಸರ್ಕಾರದ ಜೊತೆ ಮಾತಾಡ್ತೀವಿ, ಸಚಿವರ ಜೊತೆ ಮಾತಾಡಿದ್ದೀವಿ, ಮುಖ್ಯಮಂತ್ರಿಗಳ ಜೊತೆ ಮಾತಾಡೀವಿ, ಮತ್ತೆ ಕೇಂದ್ರ ಸಚಿವರ ಜೊತೆ ಮಾತಾಡೀವಿ ಅಂತ ಹೇಳ್ತಾರೆ. ಆದ್ರೆ ಮಂತ್ರಿಗಳಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ, ಪ್ರಧಾನ ಮಂತ್ರಿಗಳಿಗೆ ಅವ್ರಿಗೆ ರೈತರಿಗೆ ಸಹಾಯ ಮಾಡ್ಬೇಕನ್ನುವಂತ ಉದ್ದೇಶ ಇದ್ದಂಗೆ ಕಾಣಂಗಿಲ್ಲ. ಶಾಸಕರಿಗೆಲ್ಲ ಮಾತಾಡಿದೀವಿ, ಶಾಸಕರಿಗೂ ಅದನ್ನ ಹೇಳ್ತಾರ ಅವ್ರು, ನಾ ಈಗಾಗ್ಲೇ ಮಾತಾಡೀವಿ, ಮಾಡ್ತೀವಿ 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 ಅಂದ್ಮೇಲೆ ಇನ್ನೊಂದು ವಾರ ಅಂತಂದ್ರ ರೈತರು ಉಳ್ಳಾಗಡ್ಡಿನೇ ಇರಂಗಿಲ್ಲ.
ಕ್ವಿಂಟಲ್ಗೆ ಎಷ್ಟು ಬೆಲೆ ಆಗ್ಬೇಕಂತೀರಿ?
ಕ್ವಿಂಟಲ್ಗೆ 5,000 ರೂಪಾಯಿ ಕನಿಷ್ಠ ಬೆಲೆ ಆಗ್ಬೇಕ್ರಿ. ಮುಂದಿನ ಕ್ರಮ ಈಗ 2 ದಿನ ನೋಡ್ತೀವ್ರಿ, ಸೋಮವಾರ ಮಠ. ಸೋಮವಾರ ಮಾಡ್ಕೊಂಡು ನೋಡ್ಕೊಂಡು ಎಲ್ಲಾ ರೈತ ಮುಖಂಡರ ಜೊತೆ, ರೈತರ ಜೊತೆ ಎಲ್ಲಾ ಚರ್ಚೆ ಮಾಡ್ಕೊಂಡು ಒಂದು ಉಗ್ರವಾದಂತ ಒಂದು ಹೋರಾಟವನ್ನು ಮಾಡ್ಬೇಕಂತ ಮಾಡಿ.
ಉಳ್ಳಾಗಡ್ಡಿಗೆ ಪ್ರತಿ ಕ್ವಿಂಟಲಿಗೆ 5,000 ಬೆಂಬಲ ಬೆಲೆ ನಿಗದಿ ಮಾಡಬೇಕು. ಹೆಸರು ಕಾಳು ಖರೀದಿ ಪ್ರಕ್ರಿಯೆಯನ್ನು ತಕ್ಷಣ ಪ್ರಾರಂಭಿಸಬೇಕು. ಬೆಲೆ ಹಾನಿ ಅನುಭವಿಸಿದ ಪ್ರತಿ ಎಕರೆಗೆ 50,000 ಪರಿಹಾರ ನೀಡಬೇಕು. ರೈತರು ಬೆಳೆದ ಎಲ್ಲ ಬೆಳೆಗಳಿಗೆ ಪ್ರತಿ ಕ್ವಿಂಟಲಿಗೆ 11,000 ಬೆಂಬಲ ಬೆಲೆ ನಿಗದಿ ಮಾಡಬೇಕು. ಬೆಳೆ ಬಂದ ತಕ್ಷಣ ಸರ್ಕಾರ ಖರೀದಿ ಕೇಂದ್ರಗಳನ್ನು ಪ್ರಾರಂಭಿಸಬೇಕು. ಈ ಬೇಡಿಕೆಗಳನ್ನು ಸರ್ಕಾರ ತಕ್ಷಣ ಈಡೇರಿಸದಿದ್ದಲ್ಲಿ ನಿರಂತರ ಉಪವಾಸ ಸತ್ಯಾಗ್ರಹ ಕೈಗೊಳ್ಳುವುದಾಗಿ ರೈತರು ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತ ನಮಗ ಮಾರಕ್ ಬಂದ್ರೆ 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ ಕೇಳಕತ್ತಾರ. ಬಟ್ ಆಕ್ಚುಲಿ ನಮ್ಮ ಮಾರ್ಕೆಟ್ಟಾಗ ಎಷ್ಟು ರೇಟ್ ಬಂದ್ರೆ ನಮ್ಗೆ ವರ್ಕೌಟ್ ಆಗತ್ತ ಅಂತ ಹೇಳಿದ್ರೆ ಕಡಿಮೆ ಅಂದ್ರೆ 2000ರಿಂದ 8000 ಮಟ ನಮ್ದು ಮಾಲ್ ಮಾರಿದ್ರೆ ಮಾತ್ರ ನಾವು ಬದುಕಕ್ ಸಾಧ್ಯ ಇದ್ರ ಹೊರತು ಇವತ್ತ ನಮ್ದು ಮಳಿ ಬಾಳಾಗಿ ಹಾಳಾಗಿ ಇವತ್ತು ಊರ್ಲಕೊಳ್ಳುವಂತ ಪರಿಸ್ಥಿತಿ ಬಂದೈತಿ. ಇವತ್ತ ರೈತರು ಬೆಳಿಲಿಲ್ಲ ಅಂದ್ರೆ ರೈತ ಏನು ಅನ್ನ ಇವತ್ತೇನು ಊಟ ಮಾಡ್ಬೇಕಂದ್ರೆ ರೈತ ಬೆಳಿಬೇಕು, ಬೆಳೆದ್ರೆ ಏನಾದ್ರು ಊಟ ಮಾಡಕ್ ಸಾಧ್ಯ ಐತಿ. ಎಲ್ಲಾರು ಇವತ್ತ ಇಷ್ಟೆಲ್ಲ ಸರ್ಕಾರದವರು, ಇಷ್ಟೆಲ್ಲ ನೌಕರಿ ಮಾಡೋರು, ಇಷ್ಟೆಲ್ಲ ಜನ ಐತಿ, ಯಾರು ನಮ್ಮ ರೈತರ ಬಗ್ಗೆ ಯಾರು ವಿಚಾರ ಮಾಡಕ್ ಇರಲ್ಲ. ಸ್ವಲ್ಪ ವಿಚಾರ ಮಾಡ್ರಿ. ಇವತ್ತು ರೈತ ಬೆಳೆದ್ರ ಏನಾರ ಸಾಧ್ಯ ಐತಿ ಅನ್ನ ಉಣ್ಣಾಕ. ಆಹಾರ ಸಿಗ್ಲಿಲ್ಲ ಅಂದ್ರೆ ಆಹಾಕಾರ ಆಕತಿ. ಆಹಾಕಾರ ಅಂದ್ರೆ ರೊಕ್ಕ ತಗೊಂಡೋಗಿ ಬಂಗಾರ ತಗೊಂಡೋಗಿ ನಮ್ಗೆ ಅಕ್ಕಿ ಕೊಡ್ರಿ, ನಮ್ಗೆ ಜೋಳ ಕೊಡ್ರಿ, ಗೋಧಿ ಕೊಡ್ರಿ ಅಂದ್ರೆ ಯಾರಿಗೂ ಕೊಡಕ್ ಏನ್ ಇಲ್ಲ ಇಲ್ಲ. ರೈತಗ ಪ್ರೋತ್ಸಾಹ ಕೊಡ್ರಿ, ರೈತಗ ನಿಜವಾಗಿ ಬೆನ್ನೆಲುಬು ಬೆನ್ನೆಲುಬು ಅಂತಿರಲ್ಲ, ಹಂಗ ಬೆನ್ನೆಲುಬಾಗಿ ನಿಂದಿರ್ರಿ. ಬೆನ್ನೆಲುಬಾಗಿ ನಿಂತಿದ್ದಕ್ಕರಿ ಆದ್ರೆ ಎಲ್ಲಾರು ಏನಾದ್ರು ಬದಲಾಗ ಸಾಧ್ಯ ಐತಲ್ಲ ಹೊರತು.
ಇಲ್ಲಾಂದ್ರೆ ನಾಳೆ ಎಲ್ಲರೂ ಎಲ್ಲಿ ಬೇಕಾದಲ್ಲಿ ರೊಕ್ಕ ತಗೊಂಡು ಬಂಗಾರ ತಗೊಂಡು ಊರ್ ಹಾಕೊಳ್ಳುವಂತ ಪರಿಸ್ಥಿತಿ ಬರಬಾರ್ದು. ಅದಕ್ಕೆ ನಿಜವಾಗಿ ಎಲ್ಲರೂ ಈ ಸರ್ಕಾರಕ್ಕೆ ನೀವು ನಾವಷ್ಟ ರೈತರಷ್ಟ ಸ್ಟ್ರೈಕ್ ಮಾಡುದಲ್ಲ, ಎಲ್ಲ ಇಡೀ ಜನಗಳ ಸ್ಟ್ರೈಕ್ ಮಾಡ್ರಿ. ಯಾಕೆ ನಿಮಗೆ ರೇಟ್ ಹೆಚ್ಚಿಗೆ ಆಗಾಕತ್ತಿಲ್ಲ? ನೀವು ಒಂದು ಕಾಲ ಕಡಿ ಏನಾಯ್ತು ಒಳಗೆ ಹೊಟ್ರಿ ಇವತ್ತು ಮಾರ್ಕೆಟ್ಗೆ ಎಷ್ಟು ಕೊಡಾಕತ್ತೀರಿ? ಮಾಸಕ್ಕೆ ನಿಮ್ ಪಗಾರ ಎಷ್ಟು ಬರ್ತಿತ್ತು? ಪಗಾರದಾಗ ನೀವು ರೊಕ್ಕ ಎಷ್ಟು ಉಳಿಸ್ತಿದ್ರಿ? ಇವತ್ತು ಮಾರ್ಕೆಟ್ ಬಂದಾಗ ಪಗಾರದಾಗ ನಿಮ್ಮ ರೊಕ್ಕ ಉಳಿಸಾಕತ್ತೈತಿ. ನೀವೆಲ್ಲ ಲೆಕ್ಕ ನಮ್ಗಿಂತ ಜಾಸ್ತಿ ಮಾಡ್ತೀರಿ. ಯಾಕಂದ್ರೆ ನಮ್ ಲೆಕ್ಕ ಬರಕ್ ಬರುದಿಲ್ಲ. ನಮ್ ರೈತ ರೊಕ್ಕ ಕೊಡುದು, ರೊಕ್ಕ ಇಲ್ಲ ಸಾಲಕ್ಕೆ ಹೋಗುದು, ಸಾಲ ತೀರ್ಲಿಕ್ಕೆ ಹೋಗಿ ಊರ್ನ ಕೊಡುದು. ಇದು ಬಿಟ್ಟರೆ ರೈತರಿಗೆ ಏನು ಗೊತ್ತಿಲ್ಲ. ಅದಕ್ಕೆ ದಯಮಾಡಿ ನಾವು ರೈತರಷ್ಟೇ ಇದು ಸ್ಟ್ರೈಕ್ ಮಾಡಕತ್ತೇವಲ್ಲ, ಇದು ನೀವು ಎಲ್ಲರೂ ಮನವರಿಕೆ ಮಾಡ್ಬೇಕ. ಮನವರಿಕೆ ಮಾಡಿಕೊಂಡ ಈ ರೈತಗೆ ಪ್ರೋತ್ಸಾಹ ಕೊಡ್ಬೇಕಂತ ಹೇಳಿ ನಾನು ಕೇಳ್ಕೊತೀನಿ.
ಈಗಾಗಲೇ 3 ತಿಂಗಳಿಂದ ನಾವು ಮನವಿಯನ್ನು ಸಲ್ಲಿಸುವಂತ ಇದೇವ್ರಿ. ರೈತರಿಗೆ ಏನು ಕಷ್ಟ ಸುಖ ಬರ್ತೈತಿ ಆ ರೀತಿ ಸ್ಪಂದಿಸಲಿ ಸರ್ಕಾರ, ಅಧಿಕಾರಿಗಳು ಇದಕ್ಕೆ ಭಾಗವಹಿಸಿ ರೈತರಿಗೆ ಆಗ್ತಕ್ಕಂಥ ತೊಂದರೆಗಳನ್ನು ಸರಿಪಡಿಸಲಿ ಅಂತೇಳಿ ನಾವು ಈಗಾಗಲೇ ಸಾಕಷ್ಟು ಸರಿ ಮನವಿ ಮುಖಾಂತರ ಸರ್ಕಾರಕ್ಕೆ ತಿಳಿಸಿದ್ದೀವಿ. ಆದರೂ ಕೂಡ ಯಾರು ಎಚ್ಚೆತ್ತು ನೋಡ್ತಾ ಇಲ್ಲ. ಈಗ ನಾವು ಬೀದಿಗೆ ಉಳ್ಳಾಗಡ್ಡಿ ಸುರಿದು ಪ್ರತಿಭಟನೆ ಮಾಡುವಂಥದ್ದು ಅನಿವಾರ್ಯವಾಗೈತಿ. ಯಾಕಂತಂದ್ರೆ ಈಗಾಗಲೇ ಜಿಲ್ಲೆಯಾದ್ಯಂತ ಅನೇಕ ರೈತ ಸಂಘಗಳಿರ್ಬೋದು, ನಮ್ಮ ಆತ್ಮೀಯ ಸಹೋದರರಾದಂಥ ಜಿಲ್ಲಾ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾದಂಥ ಶಿವಾನಂದ ಕರಿಗಾರ್ ನೇತೃತ್ವದೊಳಗೆ ಇವತ್ತು ಈ APMC ಒಳಗೆ ಪ್ರತಿಭಟನೆಯನ್ನು ಹಾಕೊಂಡಿವಿ. ಈಗೂ ಕೂಡ ಸರ್ಕಾರಕ್ಕೆ ತಿಳಿಸಿ ಏನಾರ ಭರವಸೆ ಕೊಡ್ತಾರಂತ ನಮಗೆ ಭರವಸೆ ಐತಿ. ಒಂದ್ ವೇಳೆ ಅವ್ರು ಏನೂ ಮಾಡ್ದೆ ಹೋದ್ರ ನಾವು ಸೋಮವಾರದಿಂದ ಬೀದಿಗೆ ಇಳಿದು ಹೋರಾಟ ಮಾಡುವಂಥದ್ದು ಅನಿವಾರ್ಯವಾಗೈತಿ. ನಾವು ಯಾವುದನ್ನು ಲೆಕ್ಕಿಸದ, ಪ್ರಾಣವನ್ನು ಕೂಡ ಲೆಕ್ಕಿಸದೆ ನಾವು ಬೀದಿಗೆ ಇಳಿದು ಹೋರಾಟ ಮಾಡುವಂಥ ವ್ಯವಸ್ಥೆಯನ್ನು ನಾಳೆ ಸೋಮವಾರದಿಂದ ನಾವು ಪ್ರಾರಂಭ ಮಾಡ್ತೀವಿ. ನಾನು Karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಧಾರವಾಡ ಜಿಲ್ಲಾ ಅಧ್ಯಕ್ಷ ಮುದುಕಣ್ಣ ಕಂಕೊಳ್ಳಿ.
ಧಾರವಾಡ ಜಿಲ್ಲೆ ಮತ್ತು ಹಲವಾರು ಜಿಲ್ಲೆಗಳಲ್ಲಿ ಬೆಳೆದಂಥ ಉಳ್ಳಾಗಡ್ಡಿ ಸುಮಾರು 2 ತಿಂಗಳಿಂದ ಈ ಮಾರ್ಕೆಟ್ನಲ್ಲಿ ಅಲ್ಪ ಸ್ವಲ್ಪ ಬೆಲೆ ಉಳ್ಳಾಗಡ್ಡಿ ಬರಾಕತ್ತೈತಿ. ಇವತ್ತ ಪೂರ್ತಿಯಾಗಿ ನೆಲ ರೇಟು ನೆಲ ಕಚ್ಚಿ ಸುಮಾರು 100ರಿಂದ ಒಂದು ಕ್ವಿಂಟಲಿಗೆ 100ರಿಂದ 500ರವರೆಗೆ ಇಲ್ಲಿ ಮಾರ್ಕೆಟ್ನಲ್ಲಿ ಉಳ್ಳಾಗಡ್ಡಿ ಐತಿ. ಹಿಂಗಾದಾಗ ರೈತ ಬದುಕುವಂತ ಒಂದು ಪರಿಸ್ಥಿತಿಯಲ್ಲಿಲ್ಲ. ಅದರ ಜೊತೆಗೆ ಹೆಸರು ಕಾಳು ಸಹ ಪೂರ್ತಿ ಮಳೆ ಹೆಚ್ಚಾಗಿ ಪೂರ್ತಿ ಬೆಳೆ ಹಾನಿಯಾಗೈತಿ. ಅಲ್ಪ ಸ್ವಲ್ಪ ಉಳಿದಂಥದ್ದನ್ನು ಖರೀದಿ ಕೇಂದ್ರ ನಾವು ಪ್ರಾರಂಭ ಮಾಡ್ತೇವೆ ಅಂತ ಹೇಳಕತ್ತೇನೆ. ಎರಡು ಸರ್ಕಾರಗಳು ಒಂದು ಎರಡು ತಿಂಗಳಾತ, ಆದ್ರೂ ಸಹ ಇವತ್ತ ಹಣ ಬಿಡುಗಡೆ ಮಾಡಿಲ್ಲ, ಇನ್ನೂ ಪ್ರಕ್ರಿಯೆ ಸ್ಟಾರ್ಟ್ ಇಲ್ಲ. ಅದರ ಜೊತೆಗೆ ಪರಿಹಾರ ಕೊಡ್ತೇವೆ ಅಂತ ಹೇಳಿದ್ರು. ಇದುವರೆಗೂ 1 ರೂಪಾಯಿ ಪರಿಹಾರ ಒಬ್ಬ ಒಬ್ಬ ರೈತರ ಅಕೌಂಟಿಗೂ ಬಂದಿಲ್ಲ. ನಾವು ಇವತ್ತ ಯಾಕೆ ಮಾಡಾಕತ್ತೀವಿ ಅಂತಂದ್ರೆ ಉಳ್ಳಾಗಡ್ಡಿ ಪೂರ್ತಿ ರೈತರ ಕಣ್ಣಲ್ಲಿ ನೀರು ತರಿಸೈತಿ. ಸುಮಾರು 1 ಎಕರೆ ನಾವು ಉಳ್ಳಾಗಡ್ಡಿಯನ್ನ ಬೆಳಿಬೇಕಾದ್ರ 50-60 ಸಾವಿರ ರೂಪಾಯಿ ಖರ್ಚೈತಿ. ಅದಕ್ಕೆ ಬರೀ ಕಳೆವು, ಬೀಜ, ಗೊಬ್ಬರಕ್ಕನ ಮತ್ತ ಲವಣಿ ಮಾಡಿದವರ ಪರಿಸ್ಥಿತಿ ಅಂತೂ ಹೇಳ ತೀರದಾಗೈತಿ. ಹಿಂಗಾದಾಗೂ ಸಹ ಸರ್ಕಾರ ಮಧ್ಯಸ್ಥಿಕೆಯನ್ನ ವಹಿಸಾಕತ್ತಿಲ್ಲ, ಖರೀದಿ ಕೇಂದ್ರ ಸ್ಥಾಪನೆ ಮಾಡಾಕತ್ತಿಲ್ಲ, ಮತ್ತ ವರ್ತಕರ ಮೇಲೆ ಅವರ ಹಿಡಿತ ಇಲ್ಲ. ಹಿಂಗಾಗಿ ರೈತರು ಇವತ್ತ ಎಂಥ ಪರಿಸ್ಥಿತಿಗೆ ಬಂದಾರಂತಂದ್ರೆ ನಿಜವಾಗ್ಲೂ ಸಹ ರೈತರ ಆತ್ಮಹತ್ಯೆ ಮಾಡ್ಕೋಕ ಅಂತ ಪರಿಸ್ಥಿತಿ ಒಳಗೆ ಇವತ್ತು ಬಂದಾರ. ನಾವು ಎರಡು ಸರ್ಕಾರಕ್ಕೆ ಏನ್ ಕೇಳ್ಕೋದು ಅಂತಂದ್ರ, ರೈತರ ಸತ್ತ ಮೇಲೆ ಅವರಿಗೆ ಪರಿಹಾರವನ್ನ ಕೊಡ್ತೀರಲ್ಲ, ರೈತರು ಇದ್ದಾಗ ಕಣ್ ತೆಗೆದು ನೋಡ್ರಿ. ಚುನಾವಣೆ ಬಂದಂತ ಸಂದರ್ಭದಾಗ ನಾವು ನಿಮ್ಮ ಜೊತೆ ಇರ್ತೇವೆ, ನಿಮ್ಮ ರೈತರ ಜೊತೆ ಇರ್ತೇವೆ. ಎಲ್ಲ ಇಲ್ಲಿ ಇದ್ದಂತ ಲೋಕಸಭೆ ಸದಸ್ಯರು ಇರ್ಬೋದು, ಕೇಂದ್ರ ಸಚಿವರು ಇರ್ಬೋದು, ರಾಜ್ಯ ಸಚಿವರು ಇರ್ಬೋದು, ಶಾಸಕರು ಇರ್ಬೋದು, ಈ ಒಬ್ಬರ ಮಕಾನು ಇವತ್ತ ರೈತರಿಗೆ ಕಂಡಿಲ್ಲ. ನಮ್ಮ ನವಲಗುಂದ ಭಾಗದ ಶಾಸಕರು ಕೋನರೆಡ್ಡಿ ಅವರ ಮಕಾನು ಕಂಡಿಲ್ಲ. ಬಹಳ ಹೋರಾಟ ಮಾಡ್ತೀವಿ ಅಂತಿದ್ರು, ಇಂಥ ಹೋರಾಟದಲ್ಲಿ ಅವ್ರಿಗೆ ಕಣ್ಣು ಕಾಣಕತ್ತಿಲ್ಲ. ಇವತ್ತಿಗೂ ಸಹ ಹಿಂದಿನ ಹಿಂಗಾರು ಬಿತ್ತನೆ ಮಾಡಾಕತ್ತೀವಿ ನಾವು. ಕಡ್ಲಿ ಬೀಜ ಜೋಳ, ಕಡ್ಲಿ ಜೋಳ ಬಿತ್ತಾಕತ್ತೀವಿ. ಇವತ್ತು ಮಳೆ ಬಿಟ್ಟಿಲ್ಲ, ಮತ್ತೆ ಬಿತ್ತಿದಂತ ಪೀಕ್ ಪೂರ್ತಿ ನೀರು ನಿಂತಾವ ಇವತ್ತು ನಮ್ಮ ಹೊಲದಾಗ.
ಅಲ್ಲ ಅಣ್ಣ, ಇದು ಈರುಳ್ಳಿ ಏನು ಇವತ್ತೇನು ಹೋರಾಟ ಮಾಡಿದ್ರಿ?
ಉಳ್ಳಾಗಡ್ಡಿದ ಏನೈತೆ ಅಂತಂದ್ರ ಇವತ್ತ ನಾವು ಸಾಂಕೇತಿಕವಾಗಿ ಹೋರಾಟವನ್ನ ಮಾಡೀವಿ. ನಿನ್ನೆ ದಿನಾನೇ ನಾವು ಪತ್ರಿಕೆ, ನಿನ್ನೆ ದಿನಾನೇ ನಾವು ಏನು DC ಅವರಿಗೆ ಮನವಿಯನ್ನ ಕೊಟ್ಟೇವಿ. ಒಂದೇ ದಿನದ ಒಳಗ ನಾವೆಲ್ಲ ರೈತರು ಇನ್ನೂ ವಾರೋಪತ್ತು ಹೋತಂತಂದ್ರೆ ಇದ್ದ ರೈತರ ಅಲ್ಲೇ ಹೊಲದಾಗ ಕೊದಾಕತ್ತವು, ಆಮೇಲೆ ಅಲ್ಲೇ ನೇಗಿಲ ಹೊಡ್ಯಾಕತ್ತಾರ, ಅಲ್ಲೇ ಹರಗಾಕತ್ತಾರ. ಅಂತ ಪರಿಸ್ಥಿತಿ ಒಳಗ ರೈತ ಇದ್ದಾಗ ಈ ರೈತರ ಪರವಾಗಿ ಹೋರಾಟವನ್ನ ನಾವು ಇವತ್ತು ಹಾಕೊಂಡೇವೆ. ಇವತ್ತ ನಾವೆಲ್ಲ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಾಕತ್ತೇವಿ. ಜಿಲ್ಲಾಧಿಕಾರಿ ಅವರಿಗಿರ್ಬೋದು, ಎಲ್ಲ ಸಚಿವರ ಶಾಸಕರಿಗಿರ್ಬೋದು. ನಾವು ಇವತ್ತ ಈ ಹುಬ್ಬಳ್ಳಿ ಧಾರವಾಡ ಹೈವೇ ಬಂದ್ ಮಾಡೋದು ಬಹಳ ಮಾತಿಲ್ಲ ಇವತ್ತ. ಆದ್ರ ಸಾರ್ವಜನಿಕರಿಗೆ ತೊಂದರೆ ಕೊಡ್ಬೇಕನ್ನೋಂಥ ಉದ್ದೇಶ ನಮ್ಮದಿಲ್ಲ. ನಮಗೆ ರೈತರ ಬೇಡಿಕೆಗಳ ಈಡೇರಿದ್ರು ಸಾಕು. ಇವತ್ತ ನಿಮಗೆಲ್ಲರಿಗೂ ಗೊತ್ತಿದ್ದಂತ ವಿಷಯ ಐತಿ. ಅಕಸ್ಮಾತ್ 50 ರೂಪಾಯಿ ಕೆಜಿ ಉಳ್ಳಾಗಡ್ಡೆ ಆತಂದ್ರ ಎಲ್ಲಾ ಗ್ರಾಹಕರ ಕಣ್ಣಲ್ಲಿ ನೀರು, ಎಲ್ಲಾ ಗ್ರಾಹಕರ ಕಣ್ಣಲ್ಲಿ ನೀರು. ಮೋದಿ ಅವರ ಹೇಳಿದ್ರೆ ಹಿಂದ ರೈತರ ಎಲ್ಲ ಆದಾಯವನ್ನ ದ್ವಿಗುಣ ಮಾಡ್ತಾನೆ ಅಂತೇಳಿ ರೈತರು ಹದ ಹಿಡಿದು ಹೊಂಟಾರ, ಸತ್ತು ಹೊಂಟಾರ, ನೋಡಾಕತ್ತಿಲ್ಲ. ರಾಜ್ಯ ಸರ್ಕಾರ ನಾವು ಅನುದಾನ ಕೊಡ್ತೀವಿ, ನಾವು ಪರಿಹಾರ ಕೊಡ್ತೀವಿ ಅಂತಾರ. ಯಾವುದೋ ಒಂದು ಪರಿಹಾರ ಇಲ್ಲ, ರೈತರ ಸಹಾಯಕತ್ತಾರ.
ಸಾಕು ಸಾಕು ಸಾಕು.
ಸರ್, ಈಗ ಯಾವ ರೀತಿ ಹೋರಾಟ ಮಾಡಿದ್ರಿ ಅಂತ, ಅಲ್ಲಿಂದ ಹೆಂಗ್ ಬಂದ್ರಿ, ಇಲ್ಲಿ ಏನ್ ಮಾಡತ್ತೀರಿ?
ನಾವು ಈಗ ಅಲ್ಲಿ ಟ್ರ್ಯಾಕ್ಟರ್ ಮೂಲಕ ನಾವು ಬೆಹಟಿಯಿಂದ ಮತ್ತು ಸುತ್ತಮುತ್ತ ಗ್ರಾಮಗಳಿಂದ ಉಣಕಲ್ ಇರ್ಬೋದು, ಬೈರದೇವಕೊಪ್ಪ ಇರ್ಬೋದು, ಇಲ್ಲಿ ಅಮರಗೋಳ ಇರ್ಬೋದು, ಮತ್ತು ಸೂದಾ ಕುಸುಗೋಲು ಆ ಭಾಗದ ರೈತರ ಒಂದೇ ದಿನದ ಒಳಗೆ ನಾವು ಕರೆ ಕೊಟ್ಟು ಇವತ್ತು ಬಂದೇವಿ. ಇವತ್ತು ನಾವು 2 ದಿನದ ಒಳಗೆ ಸೋಮವಾರ ಮಠ ನಾವು ಇವರಿಗೆ ಒಂದು ಗಡುವನ್ನು ಕೊಡ್ತೇವೆ. ಸೋಮವಾರ ಆಕಸ್ಮಿಕವಾಗಿ ಅಷ್ಟರೊಳಗನ ಇದು ಮಾಡಲಿಲ್ಲ ಅಂತಂದ್ರೆ ನಾವು ಮತ್ತೆ APMC ಬಂದ್ ಮಾಡಿ ಹೈವೇ ಬಂದ್ ಮಾಡ್ತೀವಿ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀವಿ.
ಒಬ್ಬ ರೈತರು ಬಂದ್ಬಿಡ.